ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕೌಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ನಕ್ಷತ್ರಗಳ ಫಲಗಳು, ಚರಣ ಫಲಗಳು ಹಾಗೂ ಬರ್ಬೋದಂತಹ ಕಂಟಕಗಳು ಈ ವಿಚಾರವಾಗಿ ಮಾತನಾಡ್ತಾ ಇದ್ವಿ. ಹಿಂದಿನ ಒಂದು ಸಂಚಿಕೆಯಲ್ಲಿ, ಅಂದ್ರೆ ಕಳೆದ ಸಂಚಿಕೆಯಲ್ಲಿ ಚಿತ್ತಾ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಹಾಗೂ ನಕ್ಷತ್ರ ಹಾಗೂ ಚರಣ ಫಲಗಳು ಹಾಗೂ ಬರ್ಬೋದಂಥ ಕಂಟಕಗಳು ಈ ವಿಚಾರ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನ ತಮ್ಮೊಡನೆ ನಾನು ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಸ್ವಾತಿ ನಕ್ಷತ್ರ, ಈ ಒಂದು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವಗಳು ಮತ್ತು ಜನನ ಫಲಗಳು ಹಾಗೂ ಚರಣ ಫಲಗಳು ಹಾಗೂ ಬರ್ಬೋದಂತಹ ಕಂಟಕಗಳು ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಫಲಗಳನ್ನ ನೋಡೋದಾದ್ರೆ ಈ ವ್ಯಕ್ತಿಗಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರ್ತಾರೆ. ದೇಹದ ಅಡ್ಡೆ ಆಗಿರ್ಬೋದು, ಮುಖಚರ್ಯ ಆಗಿರ್ಬೋದು, ಅಂದ್ರೆ ಮುಖ ಲಕ್ಷಣ ಅಂತ ಹೇಳ್ತೀರಿ, ದೇಹ ಲಕ್ಷಣ ಅಂತ ಹೇಳ್ತೀರಿ, ಅವೆಲ್ಲವೂ ಕೂಡ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು, ಆಕರ್ಷಣೆ ಆಗುತ್ತೆ. ಈ ವ್ಯಕ್ತಿಗಳನ್ನ ನೋಡಿದಾಗ ಆಕರ್ಷಣೆ ಆಗ್ತಕ್ಕಂಥದ್ದು. ಹಾಗೆ ವ್ಯಕ್ತಿಗಳು ಕೇಳಿದ್ರೆ ರಾಜರಿಗೆ ಸಮಾನವಾಗಿರ್ತಕ್ಕಂಥವ್ರು ಆಗ್ತಾರೆ ಅಂತ. ಅಂದ್ರೆ ಒಳ್ಳೆ ರಾಜ ವೈಭೋಗದಿಂದ ಗೌರವ ಘನತೆ ಮರ್ಯಾದೆಗಳಿಂದ ಬದುಕ್ತಕ್ಕಂತಹ ಒಂದು ಸ್ಥಿತಿಗತಿ ಇವರಿಗಿರುತ್ತೆ. ಅಂದ್ರೆ ಅಂತಹ ವಾತಾವರಣದಲ್ಲಿ ಈ ವ್ಯಕ್ತಿಗಳಿರ್ತಾರೆ. ರಾಜನಿಗೆ ಸಮಾನವಾದಂತಹ ಒಂದು ಆ ಪ್ರಾಮುಖ್ಯತೆಯನ್ನ ಈ ವ್ಯಕ್ತಿಗಳು ಜೀವನದಲ್ಲಿ ಪಡ್ಕೊಂಡಿರ್ತಾರೆ, ಪಡ್ಕೊಳ್ತಾರೆ ಕೂಡ. ಆ ರೀತಿಯಲ್ಲಿ ಗತವೈಭವದ ಜೀವನವನ್ನು ಮಾಡ್ತಕ್ಕಂಥವರು ಅಂತ ಬರುತ್ತೆ. ಮತ್ತೆ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಪ್ರೀತಿ ಇರತಕ್ಕಂಥದ್ದು, ಅಂದ್ರೆ ಸ್ತ್ರೀಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಕಾಳಜಿ ವಹಿಸ್ತಕ್ಕಂಥದ್ದು, ಅವರನ್ನ ಪ್ರೀತಿ ಮಾಡ್ತಕ್ಕಂಥ ಗುಣ ಸ್ವಭಾವ ಇವ್ರದ್ದಾಗಿರುತ್ತೆ.
ಹಾಗೆ ನೋಡಿದಾಗ ಅತ್ಯಂತ ದಯಾಮಯ ಗುಣವನ್ನು ಹೊಂದಿರ್ತಾರೆ ಅಂತ ಹೇಳಿ, ಅಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಪ್ರೀತಿ, ಕರುಣೆ, ವಾತ್ಸಲ್ಯ ಅಂತಕ್ಕಂಥದ್ದು. ನಿರ್ಗತಿಕರನ್ನ, ಬಡವರನ್ನ, ಮಧ್ಯಮ ವರ್ಗದವರನ್ನ ಕಂಡ್ರೆ ಅಥವಾ ಏನು ಕೇಳಿದ್ರೆ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕಂಡ್ರೆ ಸ್ವಲ್ಪ ದಯಾಮಯ ಅಂತಕ್ಕಂಥ ಗುಣ ಸ್ವಭಾವ, ಅಂತಹ ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ಗುಣ ಸ್ವಭಾವ, ಹಾಗೆ ಉತ್ಕೃಷ್ಟವಾದಂತಹ ಲಾಭವನ್ನು ಕೂಡ ಜೀವನದಲ್ಲಿ ಪಡ್ಕೊಳ್ತಾರೆ ಅಂತ ಹೇಳ್ತಾರೆ. ಒಂದು ವಿಷಯ ಅಥವಾ ಒಂದು ಕೆಲಸ, ಆ ವಿಚಾರವಾಗಿ ನಿರ್ದಿಷ್ಟವಾಗಿರ್ತಕ್ಕಂತಹ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನ, ಒಂದು ವಿಚಾರ ಇರ್ಬೋದು, ಒಂದು ಕೆಲಸ ಇರ್ಬೋದು, ಏನೇ ಇರ್ಬೋದು, ಆ ವಿಚಾರವಾಗಿ ಅವರು ಕೆಲಸಕ್ಕೆ ಕೈ ಹಾಕಿದ್ರೆ, ಒಂದು ವಿಚಾರ ಕುರಿತು ಕೆಲಸವನ್ನ ಪ್ರಾರಂಭ ಮಾಡಿದ್ರೆ ಅದರಿಂದ ಉತ್ಕೃಷ್ಟವಾಗಿರತಕ್ಕಂಥ ಲಾಭವನ್ನ ಪಡೆದುಕೊಳ್ತಕ್ಕಂತಹ ಮನಸ್ಥಿತಿ ಇವರದಾಗಿರುತ್ತೆ ಅಂತ ಹೇಳಿ. ಇದಿಷ್ಟು ಏನು ಕೇಳಿದ್ರೆ ಸ್ವಾತಿ ನಕ್ಷತ್ರದವರ ಒಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವ. ಜೊತೆಗೆ ಸ್ವಾತಿ ನಕ್ಷತ್ರ ಪ್ರಥಮ ಚರಣದಲ್ಲಿ ಅಂದ್ರೆ ಮೊದಲನೇ ಚರಣದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡಿದಾಗ ಏನ್ ಹೇಳುತ್ತೆ ಅಂತ ಕೇಳಿದಾಗ ಅತ್ಯಂತ ಧೈರ್ಯಶಾಲಿಯಾಗಿರ್ತಾರೆ ವ್ಯಕ್ತಿಗಳು. ಸ್ವಾತಿ ನಕ್ಷತ್ರದ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಧೈರ್ಯಶಾಲಿಗಳಾಗಿರ್ತಾರೆ. ಮತ್ತೆ ಬುದ್ಧಿವಂತರು, ಜಾಣ್ ಜಾಣ್ಮೆವಂತರು ಅಂತ ಹೇಳ್ತಾರೆ. ಜಾಣ್ಮೆ ಇರ್ತಕ್ಕಂಥವ್ರು ಅಂದ್ರೆ ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೆ. ವಿಶೇಷವಾಗಿ ಏನು ಕೇಳಿದ್ರೆ ಹುಟ್ಟದಾಗಿಂದನೇ ಈ ವ್ಯಕ್ತಿಗಳಿಗೆ ಜಾಣ್ಮೆ ಗುಣ, ಬುದ್ಧಿವಂತ ಗುಣ ಅಂತಕ್ಕಂಥದ್ದು ಹುಟ್ಟದಾಗಲೇ ಬಂದಿರತಕ್ಕಂಥದ್ದು, ಅತ್ಯಂತ ಜಾಣ್ಮೆ ಗುಣ ಹೊಂದತಕ್ಕಂಥವ್ರು. ಮತ್ತೆ ಒಳ್ಳೆ ಗುಣವನ್ನ ಕೂಡ ಹೊಂದಿರತಕ್ಕಂಥವ್ರು, ಗುಣಾಢ್ಯರು ಅಂತ ಹೇಳ್ತಾರೆ. ಒಳ್ಳೆ ಗುಣ ಸ್ವಭಾವನ ಹೊಂದಿರತಕ್ಕಂಥವ್ರು, ಹಿರಿಯನ್ನ ಕಂಡ್ರೆ ಗೌರವ ಕೊಡ್ತಕ್ಕಂಥದ್ದು, ಕಷ್ಟದಲ್ಲಿರೋದನ್ನ ನೋಡಿದಾಗ ಕನಿಕರ ತೋರಿಸ್ತಕ್ಕಂಥದ್ದು, ಸಹಾಯ ಮನೋಭಾವನೆ, ಉತ್ತಮವಾಗಿರ್ತಕ್ಕಂಥ ಚಾರಿತ್ರ್ಯ, ಉತ್ತಮವಾಗಿರ್ತಕ್ಕಂಥ ಗುಣ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೆ ಎಲ್ಲ ಈ ರೀತಿಯಾದಂಥ ಈ ರೀತಿ ಉತ್ತಮ ಗುಣಗಳಿಂದ ಸಮಾಜದಲ್ಲಿ ಸರ್ವರ ಮನ್ನಣೆಯನ್ನ ಪಡ್ತಕ್ಕಂಥದ್ದು, ಅಂದ್ರೆ ಎಲ್ಲರ ಒಂದು ಮೆಚ್ಚುಗೆಗೆ ವ್ಯಕ್ತಿಗಳು ಪ್ರಾರ್ ಪಾತ್ರ ಆಗಿರ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಏನು ಕೇಳಿದ್ರೆ ಎಲ್ಲರಿಂದನೂ ಕೂಡ ಶಬಾಷ್ ಅಂತಕ್ಕಂಥ ಗುಣ. ಶಬಾಷ್ ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನ ಮಾಡ್ತಕ್ಕಂಥ ಕೆಲಸ, ಆತನ ಗುಣ ಸ್ವಭಾವವನ್ನು ನೋಡಿದಾಗ ಆ ವ್ಯಕ್ತಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥದ್ದು, ಒಳ್ಳೆ ಮಾತುಗಳನ್ನ ಆಡ್ತಕ್ಕಂಥದ್ದು, ಎದುರಿಗೆ ಸಿಕ್ಕಾಗ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಏನು ಕೇಳಿದ್ರೆ ಬೆನ್ನನ್ನು ತಟ್ಟಿ ಸಹಾಯ ಮಾಡ್ತಕ್ಕಂಥದ್ದು, ಪ್ರೋತ್ಸಾಹ ಮಾಡ್ತಕ್ಕಂಥ ಗುಣ ಸ್ವಭಾವ ಈ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇನ್ನು ಸ್ವಾತಿ ನಕ್ಷತ್ರ ದ್ವಿತೀಯ ಚರಣ ಅಂದ್ರೆ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಸ್ವಲ್ಪ ಏನು ಕೇಳಿದ್ರೆ ವ್ಯಕ್ತಿಗಳು ಸುಳ್ಳು ಹೇಳ್ತಕ್ಕಂಥ ಸ್ವಭಾವ ಇರುತ್ತೆ ಇವರಲ್ಲಿ. ಹುಸಿ ಮಾತುಗಳನ್ನ ಆಡ್ತಕ್ಕಂಥವ್ರು, ಸ್ವಲ್ಪ ಸುಳ್ಳು ಹೇಳ್ತಕ್ಕಂತಹ ಸ್ವಭಾವ ಹೆಚ್ಚಾಗಿರುತ್ತೆ ಎರಡನೇ ಚರಣ ಹುಟ್ಟಿರ್ತಕ್ಕಂಥವ್ರಿಗೆ. ಸ್ವಲ್ಪ ನೀತಿ ವಿಚಾರ ಬಂದಾಗ, ನ್ಯಾಯ ನೀತಿ ಧರ್ಮ ಅಂತ ಬಂದಾಗ ಸ್ವಲ್ಪ ಕೆಟ್ಟ ವರ್ತನೆ, ನೀತಿ ಅಂತ ನೀತಿ ಮಾರ್ಗ ಅಂತಕ್ಕಂಥದ್ದು ಇರೋದಿಲ್ಲ. ಸ್ವಲ್ಪ ಅಮಾರ್ಗದ ಕಡೆಗೆ, ಅಂದ್ರೆ ಒಳ್ಳೆಯ ಮಾರ್ಗದ ಕಡೆಗಿಂತ ಸ್ವಲ್ಪ ಕೆಟ್ಟ ಮಾರ್ಗದ ಕಡೆಗೆ, ಕೆಟ್ಟ ನೀತಿ ಕಡೆಗೆ ಮನಸ್ಸು ವಾಲ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಸ್ವಲ್ಪ ಮೋಸ ಮಾಡ್ತಕ್ಕಂತಹ ಬುದ್ಧಿ ಕೂಡ ಇರ್ತಕ್ಕಂಥದ್ದು, ಅಂದ್ರೆ ವಂಚನೆಯನ್ನು ಮಾಡ್ತಕ್ಕಂಥದ್ದು, ಬೇರೆಯವರಿಗೆ ಸ್ವಲ್ಪ ಮೋಸ ಮಾಡ್ತಕ್ಕಂಥ ಗುಣ ಸ್ವಭಾವ ಸ್ವಲ್ಪ ಇರುತ್ತೆ. ಜೊತೆಗೇನು ಕೇಳಿದ್ರೆ ಮಾಡಿರ್ತಕ್ಕಂಥ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡ್ತಕ್ಕಂಥ ಮನಸ್ಥಿತಿ ಇರೋದಿಲ್ಲ. ಜೊತೆಗೆ ಅದನ್ನು ನೆನೆಸ್ಕೊಳ್ತಕ್ಕಂಥ ಮನಸ್ಥಿತಿ ಕೂಡ ಕಡಿಮೆ ಇರತಕ್ಕಂಥದ್ದು. ಯಾರು ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಂದು ಏನಾರು ಕೇಳಿದ್ರೆ ದಾನ ಮಾಡ್ತಕ್ಕಂಥ ಗುಣ ಸ್ವಭಾವ ಕೂಡ ಇರೋದಿಲ್ಲ. ಮತ್ತು ಇವರು ಕಷ್ಟದಲ್ಲಿದ್ದಾಗ ಯಾರು ಇವರಿಗೆ ಸಹಾಯವನ್ನು ಮಾಡಿದಲ್ಲಿ ಆ ಒಂದು ಸಹಾಯವನ್ನ ಜ್ಞಾಪಕ ಮಾಡ್ಕೊಳ್ತಕ್ಕಂಥದ್ದು, ಉಪಕಾರವನ್ನು ನೆನೆಸ್ಕೊಳ್ತಕ್ಕಂಥದ್ದು, ಕೃತಜ್ಞತೆ ಮನೋಭಾವನೆ ಹೊಂದತಕ್ಕಂಥದ್ದು ಇವೆಲ್ಲವೂ ಕೂಡ ಈ ವ್ಯಕ್ತಿಗಳಲ್ಲಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು. ಆದ್ರೂ ಏನ್ ಮಾಡ್ತಾರೆ ಕೇಳಿದ್ರೆ ಸ್ವಲ್ಪ ಹಣವನ್ನ ಚೆನ್ನಾಗಿ ಸಂಪಾದನೆ ಮಾಡಿರ್ತಾರೆ ವ್ಯಕ್ತಿಗಳು. ಏನ್ ಮಾಡ್ತಾರೆ ಕೇಳಿದ್ರೆ ಅತಿಯಾಗಿರ್ತಕ್ಕಂಥ ಹಣವನ್ನ, ಧನ ಸಂಪತ್ತನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಮನಸ್ಥಿತಿ ಇವರಿಗಿರುತ್ತೆ. ಇದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ. ಇನ್ನು ಸ್ವಾತಿ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡಿದಾಗ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಕರ್ತವ್ಯಹೀನರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಾಡ್ತಕ್ಕಂಥ ಕರ್ತವ್ಯವನ್ನ ಬಿಡ್ತಕ್ಕಂಥದ್ದು, ಕರ್ತವ್ಯದಲ್ಲಿ ನಿಷ್ಠೆ ಇರ್ತಕ್ ಇಲ್ಲದೆ ಇರ್ತಕ್ಕಂಥದ್ದು, ಆ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸದೇ ಇರತಕ್ಕಂಥದ್ದು ಮತ್ತು ಅದರಲ್ಲಿ ವಿಫಲರಾಗ್ತಕ್ಕಂಥದ್ದು ಇವರ ಗುಣ. ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಮತ್ತೆ ಶೀಘ್ರ ಕೋಪಿ. ಶೀಘ್ರ ಕೋಪಿ ಅಂತಂದ್ರೆ ಶೀಘ್ರವಾಗಿ ಸಿಟ್ಟು ಬರ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಇವುದು ಇವರ ಒಂದು ಗುಣ ಸ್ವಭಾವ ಆಗಿರುತ್ತೆ. ಯಾರೇ ಏನೇ ಹೇಳಿದ್ರು ಕೂಡ ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಕೋಪವನ್ನ ಈ ವ್ಯಕ್ತಿಗಳು ತೋರಿಸ್ತಾರೆ. ಜೊತೆಗೆ ಏನು ಕೇಳಿದ್ರೆ ಯಾವಾಗಲೂ ಕೂಡ ಚಿಂತೆ ಮಾಡ್ತಾ ಇರ್ತಕ್ಕಂಥದ್ದು, ಏನಾಗ್ಬಿಡುತ್ತೋ ಏನೋ ಆ ಚಿಂತೆ ಮಾಡ್ತಾ ಇರೋದು. ಇವತ್ತೊಬ್ರಿಗೆ ಹಣ ಕೊಡ್ಬೇಕಾಗಿತ್ತು, ಕೊಡ್ಲಿಕ್ಕಾಗುತ್ತೋ ಆಗಲ್ವೋ, ಅಥವಾ ನಾಳೆ ಹೆಂಗೆ ಹಣ ಸಂಪಾದನೆ ಮಾಡೋದು, ನಾಡ್ದಿಗೆ ಹೆಂಗೆ ನಾವು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಅಥವಾ ಮತ್ತಿನ್ನೊಂದು ದಿನದಲ್ಲಿ ಏನಾದ್ರು ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೋ ಆಗೋದಿಲ್ವೋ, ಜೀವನದಲ್ಲಿ ಅನ್ಕೊಂಡಿರ್ತಕ್ಕಂಥ ಕೆಲವಷ್ಟು ಹಣಕಾಸುಗಳು ನಿವಾರಣೆ ಆಗುತ್ತೋ ಆಗಲ್ವೋ, ಅಥವಾ ಸಂಸಾರ ಮಧ್ಯೆ ಇರ್ತಕ್ಕಂಥ ಚಿಕ್ಕ ಪುಟ್ಟ ವಿಚಾರವಾಗಿ ಅತಿ ಹೆಚ್ಚು ಆಲೋಚನೆ ಮಾಡ್ತಕ್ಕಂಥದ್ದು, ಏನೇ ಒಂದು ವಿಚಾರ ಇದ್ರೂ ಕೂಡ ವ್ಯಕ್ತಿತ್ವವಾಗಿ ಏನು ಕೇಳಿದ್ರೆ ತುಂಬಾ ಅದನ್ನೇ ಆಲೋಚನೆ ಮಾಡ್ತಾ ಇರೋದು. ಚಿಂತನಾ ಗುಣ ಹೆಚ್ಚಿಗೆ ಇರ್ತಕ್ಕ, ಚಿಂತೆ ಮಾಡ್ತಕ್ಕಂಥ ಗುಣ ಹೆಚ್ಚಲ್ಲಿ ಇರುತ್ತೆ ಈ ವ್ಯಕ್ತಿಗಳಿಗೆ. ಮತ್ತೇನು ಕೇಳಿದ್ರೆ ಸ್ವಲ್ಪ ಬುದ್ಧಿಗೇಡಿತನ ಇರ್ತಕ್ಕಂಥದ್ದು, ಮಂದಗಾರಿಕೆ ಅಂತ ಹೇಳ್ತಾರೆ. ಹಾಗೂ ಮಂದ ಬುದ್ಧಿ ಇರ್ತಕ್ಕಂಥದ್ದು. ಮತ್ತೆ ಬುದ್ಧಿಗೇಡಿತನ ಅಂದ್ರೆ ಕೆಲವೊಂದಿಷ್ಟು ಕೆಲಸಗಳನ್ನ ಅರ್ಥವಿಲ್ದನೆ ಮಾಡ್ಲಿಕ್ಕೆ ಹೋಗ್ತಾರೆ. ಅರ್ಥವಿಲ್ದಾಗಿರ್ತಕ್ಕಂಥ ಮಾತುಗಳು ಹಾಗೂ ಅದರಿಂದ ಫಲ ಇಲ್ಲದೆ ಇರತಕ್ಕಂತಹ ಕೆಲವೊಂದಿಷ್ಟು ಮಾತುಗಳನ್ನ ಆಡಿ ವಿವೇಚನೆ ಇಲ್ದೇನೆ ಬುದ್ಧಿಗೇಡಿತನವನ್ನ ಮಾಡಿಕೊಂಡು ಕೈ ಸುಟ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಮತ್ತು ದುಂದುಗಾರಿಕೆ ಅಂತ ಹೇಳಿದ್ರೆ ವಿಶೇಷವಾಗಿ ಏನ್ ಕೇಳಿದ್ರೆ ವ್ಯಕ್ತಿಗಳು ಕೆಲವು ದುಂದುಗಾರಿಕೆಯಲ್ಲಿ ಹಣವನ್ನ ವ್ಯತಿರಿಕ್ತವಾಗಿ ಪೋಲ್ ಮಾಡ್ತಕ್ಕಂಥದ್ದು, ಅಂದ್ರೆ ಖರ್ಚು ಮಾಡ್ತಕ್ಕಂಥದ್ದು, ಅನಾವಶ್ಯಕವಾಗಿ ಧನವನ್ನ ವ್ಯಯ ಮಾಡ್ತಕ್ಕಂಥ ಗುಣ ಸ್ವಭಾವ, ಅನಾವಶ್ಯಕವಾಗಿ ಹಣವನ್ನ ಖರ್ಚು ಮಾಡ್ತಕ್ಕಂಥದ್ದು, ಮೋಜು ಮಸ್ತಿ ಈ ವಿಚಾರಗಳು ಸ್ವಲ್ಪ ಆಸಕ್ತಿ ಇರತಕ್ಕಂಥದ್ದು. ಮತ್ತು ಕೆಲವೊಂದಿಷ್ಟು ಬ್ಯಾಡದೋದಂತಹ ಪದಾರ್ಥಗಳು, ಅಂದ್ರೆ ಅವಶ್ಯಕತೆನೇ ಇಲ್ಲದೆ ಇರತಕ್ಕಂಥ ಪದಾರ್ಥಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಅವಶ್ಯಕತೆನೇ ಇಲ್ಲದೆ ಇರತಕ್ಕಂತಹ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂತಹ ಗುಣ ಸ್ವಭಾವ, ಇವುಗಳಿಗೆ ದುಂದು ವೆಚ್ಚವನ್ನು ಮಾಡ್ತಕ್ಕಂಥ ಮನಸ್ಥಿತಿ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಮುಂದೆ ನೋಡಿದಾಗ ಸ್ವಾತಿ ನಕ್ಷತ್ರ ಚತುರ್ಥ ಚರಣ ಅಂತ ಹೇಳ್ತಾರೆ. ಅಂದ್ರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡೋದಾದ್ರೆ ಈ ವ್ಯಕ್ತಿಗಳು ಏನ್ ಕೇಳಿದ್ರೆ ಗುರು ಹಿರಿಯರಲ್ಲಿ ನಂಬಿಕೆಯನ್ನು ಹೊಂದಿರ್ತಾರೆ ಹಾಗೂ ಗುರು ಹಿರಿಯರಲ್ಲಿ ಗೌರವ, ಭಕ್ತಿ, ಶ್ರದ್ಧೆ ಅಂತಕ್ಕಂತಹ ಮನೋಭಾವನೆ ಉಳ್ಳವರಾಗಿರ್ತಾರೆ. ಅವರ ಮಾತಿಗೆ ಏನ್ ಕೇಳಿ ಎದುರಾಡದೇನೆ ಪರಸ್ಪರ ಮಾತಿಗೆ ಬೆಲೆಯನ್ನು ಕೊಡ್ತಕ್ಕಂಥದ್ದು, ಗೌರವವನ್ನು ಕೊಡ್ತಕ್ಕಂಥದ್ದು, ಅವನ ಗೌರವದಿಂದ ಕಾಣ್ತಕ್ಕಂಥದ್ದು, ಶ್ರದ್ಧೆ ಇರತಕ್ಕಂಥದ್ದು, ಅವರ ಮಾತಿಗೆ ಸಮ್ಮತಿ ಇರತಕ್ಕಂಥದ್ದು, ಮನ್ನಣೆಯನ್ನು ನೀಡಿ ಗುರು ಹಿರಿಯರ ಆಶೀರ್ವಾದ ಮುಖೇನವಾಗಿ ಜೀವನವನ್ನು ಮಾಡ್ತಕ್ಕಂಥವ್ರು ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಅತ್ಯಂತ ಭಕ್ತಿಶಾಲಿಗಳಾಗಿರ್ತಾರೆ. ಶ್ರದ್ಧೆ ಹಾಗೂ ಭಕ್ತಿ, ದೇವರ ಬಗ್ಗೆ ನಾನು ಹೇಳಿದ ಗುರು ಹಿರಿಯರ ಬಗ್ಗೆ, ಗುರುಗಳ ಬಗ್ಗೆ ಅತ್ಯಂತ ಭಕ್ತಿ ಅಂತಕ್ಕಂಥದ್ದು ಇವರಿಗಿರುತ್ತೆ. ಜೊತೆಗೆ ಮಾಧುರ್ಯವಾದಂಥ ಮಾತುಗಳನ್ನ ಆಡ್ತಕ್ಕಂಥವ್ರು, ಅಂದ್ರೆ ಎಲ್ಲರೂ ಕೂಡ ಇಷ್ಟವಾಗಿರ್ತಕ್ಕಂಥ ಸವಿ ಮಾತುಗಳನ್ನ ಆಡ್ತಕ್ಕಂಥದ್ದು, ಮೃದುವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥದ್ದು, ಯಾರಿಗೂ ಕೂಡ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಮಾತುಗಳನ್ನ ಆಡ್ತಕ್ಕಂಥವ್ರು, ಮಾಧುರ್ಯದ ಮಾತುಗಳನ್ನ ಆಡ್ತಕ್ಕಂಥವ್ರು, ಎಲ್ಲರಿಗೂ ಕೂಡ ಇಷ್ಟವಾಗ್ತಕ್ಕಂಥ ಮಾತುಗಳನ್ನೇ ಆಡ್ತಕ್ಕಂಥ ಮೃದು ಸ್ವಭಾವ, ಮೃದು ಮಾತುಗಳನ್ನ ಈ ವ್ಯಕ್ತಿಗಳು ಆಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಇಷ್ಟ ಆಗ್ತಕ್ಕಂಥದ್ದು. ವಿಶೇಷವಾಗಿ ಜನಪ್ರೇಮಿಗಳಾಗ್ತಾರೆ. ಸಮಾಜದಲ್ಲಿ ಎಲ್ಲರೂ ಕೂಡ ಇವರನ್ನ ಗುರುತಿಡ್ತಕ್ಕಂಥದ್ದು, ಸಮಾಜದಲ್ಲಿ ಎಲ್ಲರೂ ಕೂಡ ಪ್ರೀತಿ ಮಾಡ್ತಕ್ಕಂತಹ ಗುಣ ಸ್ವಭಾವ ಇವರಲ್ಲಿ ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಹಾಗೂ ಮಾನ ಮರ್ಯಾದೆಗಳು ಅಂತ ಹೇಳ್ತಾರೆ. ಅಂದ್ರೆ ತಮಗಿರ್ತಕ್ಕಂಥ ಒಂದು ಚಾರಿತ್ರ್ಯ, ನಡತೆ ಆಗಿರ್ಬೋದು, ಶ್ರದ್ಧೆ, ಗೌರವ, ಮತ್ತೊಬ್ಬರಿಗೆ ನೋವು ಮಾಡದೇ ಇರತಕ್ಕಂಥ ಮನಸ್ಥಿತಿ, ಎಲ್ಲರನ್ನು ಪರಸ್ಪರ ಸಮಾನವಾಗಿ ಕಾಣ್ತಕ್ಕಂಥದ್ದು, ಗುರು ಹಿರಿಯರಲ್ಲಿ ಗೌರವವನ್ನು ಕೊಡ್ತಕ್ಕಂಥದ್ದು, ಎಲ್ಲ ಗುಣಗಳಿಂದಾಗಿ ಈ ವ್ಯಕ್ತಿಗಳು ತಮ್ಮ ಗೌರವ ಆದರಗಳನ್ನು ಹೆಚ್ಚಿಗೆ ಮಾಡ್ಕೊಳ್ತಾರೆ. ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನವನ್ನು ಕೂಡ ಪಡ್ಕೊಳ್ತಕ್ಕಂಥದ್ದು. ಹಾಗೆ ಹೆಚ್ಚಿನ ಶ್ರೀಮಂತಿಕೆ ಅಂತಕ್ಕಂಥದ್ದು ಇವ್ರನ್ನ ಹುಡ್ಕೊಂಡು ಬರುತ್ತೆ. ಶ್ರೀಮಂತರಾಗ್ತಕ್ಕಂತಹ ಸಾಧ್ಯತೆ ಕೂಡ ಹೆಚ್ಚೆಚ್ಚಾಗಿರುತ್ತೆ, ಶ್ರೀಮಂತರು ಕೂಡ ಇರ್ತಾರೆ ಈ ವ್ಯಕ್ತಿಗಳು. ಸ್ವಲ್ಪ ಇವ್ರದ್ದೇನು ಕೆಟ್ಟ ಸ್ವಭಾವ ಅಂದ್ರೆ ಸ್ವಲ್ಪ ಮುಂಗೋಪ ಅಂತ ಹೇಳ್ತಾರೆ, ಶೀಘ್ರವಾಗಿ ಬರ್ತಕ್ಕಂಥ ಕೋಪ, ಸಿಟ್ಟಿನ ಸ್ವಭಾವ ಅಂತ ಹೇಳ್ತಾರೆ. ಈ ಶೀಘ್ರವಾಗಿರ್ತಕ್ಕಂಥ ಕೋಪದಿಂದ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಈಡಾಗ್ತಕ್ಕಂಥದ್ದು. ಇದಿಷ್ಟು ಸ್ವಾತಿ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವಗಳು ಆಗಿರುತ್ತೆ ಮತ್ತು ಹಾಗೂ ಚರಣ ಫಲಗಳಾಗಿರುತ್ತೆ. ಜೊತೆಗೆ ಸ್ವಾತಿ ನಕ್ಷತ್ರದವರ ಜೀವಿತಾವಧಿಯಲ್ಲಿ ಬರಬಹುದಂತಹ ಸಂಕಷ್ಟಗಳು, ಜ್ವರಬಾಧೆಗಳು ಅಥವಾ ಕಂಟಗಳು ಯಾವುದು ಅಂತಕ್ಕಂಥ ವಿಚಾರವನ್ನ, ಅವರ ಒಂದು ಜೀವಿತ ಕಾಲಾವಧಿಯಲ್ಲಿ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು ಅಥವಾ ಕಂಟಗಳು ಯಾವುದು ಅನ್ನೋ ನೋಡೋದಾದ್ರೆ, ಎರಡನೇ ವರ್ಷ ಹುಟ್ಟಿರ್ತಕ್ಕಂಥ ಒಂದು ಎರಡನೇ ವರ್ಷದ ಒಳಗಡೆ ಏನಾಗುತ್ತೆ ಕೇಳಿದ್ರೆ ಬಾಲಗ್ರಹ ಪೀಡಿತವಾಗಿರ್ತಕ್ಕಂಥ ಸಮಸ್ಯೆಗಳು ಪ್ರಾರಂಭವಾಗುತ್ತೆ. ಶೀತ ವ್ಯಾಧಿಗಳು ಈ ವ್ಯಕ್ತಿಗಳು ಪ್ರಾರಂಭವಾಗುತ್ತೆ ಚಿಕ್ಕ ಚಿಕ್ಕನಾಗಿರ್ತಕ್ಕಂಥ ಸ್ಥಳದಲ್ಲಿ, ಅಂದ್ರೆ ಚಿಕ್ಕಂದಿನಿಂದ ಅಂತ ಹೇಳಿ ಒಂದು ವರ್ಷದಿಂದ ಎರಡು ವರ್ಷ ಒಳಗಡೆ ಬರ್ತಕ್ಕಂಥದ್ದು. ಮತ್ತೆ ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಪಶುಭಯ ಇರ್ತಕ್ಕಂಥದ್ದು, ಇಲ್ಲಾಂದ್ರೆ ಸ್ವರಾದಿ ರೋಗಗಳು ಬರ್ತಕ್ಕಂಥದ್ದು. ಹಾಗೆ ಒಂದು ಹತ್ತು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ವಿಷಮ ಜ್ವರಗಳು ಕಾಡ್ತಕ್ಕಂಥದ್ದು. ಒಂದು ಹತ್ತು ವರ್ಷ ಆದ್ಮೇಲೆ ವಿಷಮ ಜ್ವರಗಳು, ವ್ಯಾಧಿಗಳು ಬರ್ತಾನೆ ಇರುತ್ತೆ. ಹೀಗಾಗಿ ಸ್ವಲ್ಪ ಜೀವನದಲ್ಲಿ ಬಳಲಿಕ್ಕೆ ಪ್ರಾರಂಭ ಆಗ್ತಾರೆ. ಹಾಗೆ ಒಂದು ಹನ್ನೆರಡು ವರ್ಷ ಆದ್ಮೇಲೆ ವಿಷಜಂತುಗಳಿಂದ ಗಂಡಾಂತರ ಬರ್ತಕ್ಕಂಥದ್ದು, ಸರಿಸರ್ಪಗಳು, ಚೇಳು, ಹಾವು ಎಲ್ಲ ಏನ್ ಕರಿತೀರಿ, ಇದರಿಂದ ಸ್ವಲ್ಪ ಗಂಡಾಂತರ ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಒಂದು ಹದಿನಾರು ವರ್ಷ ಆದ್ಮೇಲೆ ಸಂಬಂಧಿಕರಿಂದ ಗಂಡ ಸಂಬಂಧಿಕರಿಂದ ಹಾಗೂ ಮತ್ತೆ ನೀರಿನಿಂದ ಜಲಗಂಡ ಅಂತ ಹೇಳ್ತಾರೆ ಅದು, ಹಾಗೂ ಸಂಬಂಧಿಕರಿಂದ ತೊಂದರೆ ಆಗ್ತಕ್ಕಂಥದ್ದು. ಅದಾದ್ಮೇಲೆ ಒಂದು ಹದಿನಾರು ವರ್ಷ ಕಳೆದು ಒಂದು ಇಪ್ಪತ್ತು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಎತ್ತರವಾಗಿರ್ತಕ್ಕ ಸ್ಥಳದಿಂದ ಬಿದ್ದು ಹೋಗ್ತಕ್ಕಂಥದ್ದು. ಜೋಗ ಜಲಪಾತ ಆಗಿರೋ, ಎತ್ತರ ಮನೆಯಲ್ಲಿರ್ತಕ್ಕಂತಹ ಮೆಟ್ಟಲು ಬೇಕಾದ್ರೂ ಆಗಿರ್ಬೋದು, ಎತ್ತರದ ಎತ್ತರದಲ್ಲಿರ್ತಕ್ಕಂಥ ಸ್ಥಳದಿಂದ ಬಿದ್ದು ಹೋಗ್ತ ಸಾಧ್ಯತೆ, ಹ್ಮ್ ಕೈಕಾಲು ಏಟ್ ಮಾಡ್ಕೊಳ್ತಕ್ಕಂಥದ್ದು, ಈ ರೀತಿಯಂತ ಸ್ವಭಾವ, ಈ ರೀತಿಯಂತ ಒಂದು ಪರಿಣಾಮಗಳು ಉಂಟಾಗುತ್ತೆ. ಜೊತೆಗೆ ಏನು ಕೇಳಿದ್ರೆ ಒಂದು ಮೂವತ್ತು ವರ್ಷ ಆದ ಮೇಲೆ ವ್ಯಕ್ತಿಗೆ ಏನು ಕೇಳಿದ್ರೆ ಇರ್ತಕ್ಕಂಥ ಸ್ಥಾನ ನಾಶ ಆಗ್ತ ಸಾಧ್ಯತೆ. ಇರ್ತಕ್ಕಂಥ ಸ್ಥಾನ ಅಂದ್ರೆ ಒಂದು ಒಳ್ಳೆಯ ಉದ್ಯೋಗವನ್ನು ಮಾಡ್ತಾ ಇದ್ರೆ ಅಥವಾ ಗೌರವ ಮರ್ಯಾದೆಗಳನ್ನು ಬದುಕ್ತಾ ಇದ್ರೆ ಅದು ನಾಶ ಆಗ್ತಾ ಸಾಧ್ಯತೆ ಇರುತ್ತೆ ಒಂದು ಮೂವತ್ತು ವರ್ಷ ಆದ್ಮೇಲೆ. ಇಲ್ಲವಾದ್ರೆ ಏನಾಗುತ್ತೆ ಕೇಳಿದ್ರೆ ಒಂದು ದುಷ್ಟವಾಗಿರ್ತಕ್ಕಂಥ ಅತ್ಯಂತ ಭಯಂಕರವಾಗಿರ್ತಕ್ಕಂಥ ಕಾಯಿಲೆ ಬರ್ತಕ್ಕಂಥದ್ದು, ಅದರಿಂದ ಹಲವಾರು ವ್ಯಾಧಿಗಳನ್ನ, ನೋವುಗಳನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಒಂದು ಒಂದು ಐವತ್ತು ವರ್ಷ ಆದ್ಮೇಲೆ ಒಂದು ಸ್ತ್ರೀಯಿಂದ ಏನಾಗ್ತದೆ ಕೇಳಿದ್ರೆ ಅಪಚಾರ ಹಾಗೂ ಸಂಕಟ ಬರ್ತಕ್ಕ ತೊಂದರೆ ಆಗ್ತಕ್ಕಂಥದ್ದು, ಅಪವಾದ ಬರ್ತಕ್ಕಂಥದ್ದು, ತುಂಬಾ ಸಂಕಟ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಮಕ್ಕಳಿಂದ, ಹುಟ್ಟಿರ್ತಕ್ಕಂಥ ಮಕ್ಕಳಿಂದನೂ ಕೂಡ ಏನಾಗುತ್ತೆ ಕೇಳಿದ್ರೆ ಇವರಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಮಕ್ಕಳಿಂದ ದೂಷಣೆ ಒಳಗಾಗ್ತಕ್ಕಂಥದ್ದು, ಬೈಗುಳಗಳನ್ನ ಅನ್ಸ್ಕೊಳ್ತಕ್ಕಂಥದ್ದು, ದುಷ್ಟ ಮಾತುಗಳನ್ನ, ದುಷ್ಟ ಒಂದು ನಡತೆಗಳಿಂದ ಇವರಿಗೆ ನೋವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಅರವತ್ತು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ಒಂದು ಅಪಮೃತ್ಯು ಕಂಟಕ ಬರುತ್ತೆ ಶರೀರಕ್ಕೆ, ಅದರಿಂದ ತೊಂದರೆ ತೊಂದರೆಗಳನ್ನ ಅನುಭವಿಸ್ತಾರೆ. ಇವೆಲ್ಲವನ್ನು ಕಳೆದ್ರೆ ಈ ಒಂದು ವ್ಯಕ್ತಿಗೆ ಎಂಬತ್ತು ವರ್ಷಗಳ ಕಾಲ ಆಯುಷ್ಯ ಇರುತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲಾ ಸಮಸ್ಯೆಗಳನ್ನ ಜಯಿಸಿ ಈ ವ್ಯಕ್ತಿ ನಿಂತುಕೊಂಡ ಅಂದ್ರೆ ಈ ವ್ಯಕ್ತಿಗೆ ಒಂದು ಎಂಬತ್ತು ವರ್ಷಗಳ ಕಾಲ ಆಯುಷ್ಯ ಇರತಕ್ಕಂಥದ್ದು. ಇದಿಷ್ಟು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಲ್ಪ ಗುಣ ಸ್ವಭಾವ, ಅವರ ಜೀವನದಲ್ಲಿ ಆಗ್ಬೋದಂತ ಘಟನೆಗಳು ಹಾಗೂ ಪರಿಣಾಮಗಳು. ಅದರಲ್ಲಿ ಪ್ರಥಮ ಚರಣ, ದ್ವಿತೀಯ ಚರಣ, ತೃತೀಯ ಚರಣ ಹಾಗೂ ಚತುರ್ಥ ಚರಣಗಳು ಏನಾಗಿರುತ್ತೆ ಕೇಳಿದ್ರೆ ವ್ಯತ್ಯಾಸದಲ್ಲಿ ಇರುತ್ತೆ. ಎಲ್ಲವೂ ಕೂಡ ಒಂದೇ ರೀತಿ ಇರೋದಿಲ್ಲ. ಆ ವ್ಯಕ್ತಿ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ರೂ ಕೂಡ ಅವನು ಹುಟ್ಟಿರ್ತಕ್ಕಂಥ ಚರಣಗಳ ಆಧಾರದ ಮೇಲೆ, ಪಾದಗಳ ಆಧಾರದ ಮೇಲೆ ಕೂಡ ಏನಾಗುತ್ತೆ ಕೇಳಿದ್ರೆ ಪರಿಣಾಮಗಳನ್ನ ಈ ವ್ಯಕ್ತಿಗಳು ಅನುಭವಿಸ್ತಾರೆ ಅಂತಕ್ಕಂಥದ್ದು ಇಂದಿನ ಒಂದು ಸಂಚಿಕೆ ವಿಶೇಷತೆ ಆಗಿರುತ್ತೆ.
ಇನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮತ್ತೊಂದು ನಕ್ಷತ್ರದ ಕುರಿತಾಗಿ, ಅಂದ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಚರಣ ಫಲಗಳು, ಜನನ ಫಲಗಳು, ಕಂಠಗಳು ಏನು ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ತಮಗೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ತಮ್ಮೆಲ್ಲರೂ ಕೂಡ ನಮ್ಮ ಸನಾತನ ನೈಂಟಿ ಫೈವ್ ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ವಿಚಾರಗಳು, ಬರೀ ವಿಡಿಯೋಗಳು ಮಾತ್ರವಲ್ಲದೇ ನಾವು ಪ್ರತಿ ದಿನವೂ ಸಹಿತ ಏನು ಕೇಳಿದ್ರೆ ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕಾಗಿ, ಎಷ್ಟೋ ಜನ ಬಡವರು ಇರ್ತೀರಿ, ಮಧ್ಯಮದವರು ಇರ್ತೀರಿ, ಅವರೆಲ್ಲರೂ ಕೂಡ ಅನುಕೂಲವಾಗಲಿ ಅಂತಕ್ಕಂತಹ ವಿಚಾರವಾಗಿ ಪ್ರತಿ ಭಾನುವಾರ ಬರ್ತಕ್ಕಂತಹ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಕವಡೆ ಶಾಸ್ತ್ರವನ್ನ ತಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ, ಯಾಕಂದ್ರೆ ನಾವು ಹಣ ಸಂಪಾದನೆ ಮಾಡತಕ್ಕಂಥ ವಿಧಿವಿಧಾನಗಳು ಬೇರೆ ಬೇರೆ ಇರುತ್ತೆ, ಅದು ಬೇರೆ ವಿಚಾರ. ಯಾಕಂದ್ರೆ ಒಂದು ಮನೆಗೆ ಹೋಗಿದ್ರೆ ಅಥವಾ ನಮ್ ನಾವಿರತಕ್ಕಂಥ ಸ್ಥಳಕ್ಕೆ ಬಂದ್ರೆ ಆ ಪ್ರಶ್ನೆಯನ್ನ ಹಾಕಿದಾಗ ತಮ್ಮಲ್ಲಿರ್ತಕ್ಕಂಥ ಸಂಕಟಗಳನ್ನ, ತೊಂದರೆಗಳನ್ನ ಹೇಳ್ಕೊಂಡಾಗ ಅದಕ್ಕೆ ನಾವು ಪರಿಹಾರ ಹೇಳ್ತಕ್ಕಂಥದ್ದು, ಅವ್ರು ನನಗೆ ದಕ್ಷಿಣೆ ಕೊಡ್ತಕ್ಕಂಥದ್ದು ಇರ ಇರೋದೇ. ಅದನ್ನು ಹೊರತುಪಡಿಸಿ ನಮ್ಮ ಒಂದು ಸನಾತನ ನೈಂಟಿ ಫೈವ್ ಚಾನಲ್ ಅಲ್ಲಿ ನಾವು ವಿಶೇಷವಾಗಿ ಪ್ರಾರಂಭ ಮಾಡಿದ್ದೇನೆಂದ್ರೆ, ಇದು ಇವತ್ತು ಪ್ರಾರಂಭ ಮಾಡಿದ್ದಲ್ಲ, ನಮ್ಮ ಚಾನಲನ್ನ ಪ್ರಾರಂಭ ಮಾಡಿದಾಗಿನಿಂದನೂ ಸಹಿತ ನಾವು ಉಚಿತವಾಗಿರತಕ್ಕಂಥ ಭವಿಷ್ಯವನ್ನ ತಮ್ಮೆಲ್ಲರಿಗೋಸ್ಕರವಾಗಿ, ಅದರಲ್ಲೂ ವಿಶೇಷವಾಗಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಯೂಸ್ಫುಲ್ ಆಗಲಿ, ಅವರು ಕೂಡ ಅನು ಅನುಕೂಲತೆಗಳನ್ನ ಪಡೆದುಕೊಳ್ಳಿ, ಒಳ್ಳೇದಾಗಲಿ ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿ, ಮತ್ತು ನಮ್ಮ ಸನಾತನ ಧರ್ಮ ಪರಂಪರೆ ಯಾವತ್ತೂ ಕೂಡ ಇದೇ ರೀತಿಯಾಗಿ ಬೆಳೀತಾ ಹೋಗಬೇಕು, ಜನರಿಗೆಲ್ಲ ಒಳ್ಳೇದಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿ ನಾವು ಮತ್ತು ನಮ್ಮ ಸ್ನೇಹಿತರು, ನಮ್ಮ ಟೀಮ್ ಮೆಂಬರ್ ಎಲ್ಲರೂ ಸಹಿತ ಒಂದು ಮೀಟಿಂಗನ್ನು ಮಾಡಿ ಈ ಒಂದು ವಿಚಾರವಾಗಿ ನಾವು ಪ್ರತಿ ಒಂದು ದಿನವೂ ಸಹಿತ ಸಾಧ್ಯವಾದರೆ ಹ್ಮ್ ಜಾತಕ ಮುಖೇನವಾಗಿ ಪ್ರೀ ಜ್ಯೋತಿಷ್ಯ ಹೇಳ್ತಕ್ಕಂಥದ್ದು, ಉಚಿತವಾಗಿ ಜ್ಯೋತಿಷ್ಯ ಹೇಳ್ತಕ್ಕಂಥದ್ದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ, ಜೊತೆಗೆ ಪ್ರತಿ ಭಾನುವಾರ ಬರ್ತಕ್ಕಂತಹ ಒಂದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಕವಡೆ ಶಾಸ್ತ್ರವನ್ನ ಉಚಿತವಾಗಿ ತಮ್ಮೆಲ್ಲರಿಗೋಸ್ಕರ ಹೇಳ್ತಕ್ಕಂಥ ವಿಧಿವಿಧಾನವನ್ನ ಹಮ್ಮಿಕೊಂಡಿದ್ದೇವೆ. ಯಾರ್ಯಾರು ಒಂದು ವಿಡಿಯೋವನ್ನ ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಆ ಒಂದು ಪ್ರಯೋಜನ ಪಡ್ಕೊಳ್ತಕ್ಕಂಥದ್ದು ಮತ್ತು ಹೆಚ್ಚು ಹೆಚ್ಚು ನಮ್ಮ ಸನಾತನ ನೈಂಟಿ ಫೈವ್ ಚಾನಲ್ ಬರ್ತಕ್ಕಂತಹ ಈ ಒಂದು ಉಪಯುಕ್ತವಾಗಿರ್ತಕ್ಕಂತಹ ಮಾಹಿತಿಗಳನ್ನ ಏನು ಪ್ರಸಾರ ಮಾಡ್ತೀವಿ, ಈ ಕಾರ್ಯಕ್ರಮಗಳನ್ನ ಎಲ್ಲವನ್ನು ಕೂಡ ವೀಕ್ಷಣೆ ಮಾಡ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು. ಪ್ರತಿದಿನ ಬೆಳಗ್ಗೆ ಸರಿಯಾಗಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದೊಂದು ವಿಡಿಯೋಗಳು, ಒಂದು ಸಂಚಿಕೆಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಎಲ್ಲವೂ ಕೂಡ ಉಪಯುಕ್ತತೆನೆ, ಯಾವುದು ಕೂಡ ಉಪಯುಕ್ತತೆ ಇಲ್ಲ ಅಂತಕ್ಕಂಥ ಮಾತಿಲ್ಲ, ಖಂಡಿತವಾಗ್ಲೂ ಉಪಯುಕ್ತವಾಗುತ್ತೆ. ಏನಾದ್ರು ತಮ್ಮ ಜೀವನದಲ್ಲಿ ಹೇಳ್ತಾ ಇರ್ತೀನಿ, ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಗುಣಸವ ಹೇಳ್ತಾ ಇರ್ತೀನಿ, ಅಪಮೂರ್ತಿ ಕಂಠಗಳು, ರೋಗಬಾಧೆಗಳು, ಸ್ತ್ರೀಯಿಂದ ವ್ಯಾಧಿ, ಜಲಗಂಡ ಅಂತ ಎಲ್ಲ ಹೇಳ್ತಿರ್ತೀನಿ. ಇದು ಕೇಳಲಿಕ್ಕೆ ಸ್ವಲ್ಪ ಸೋಜಿಗ ಅನಿಸ್ಬೋದು, ಆದ್ರೆ ಖಂಡಿತವಾಗ್ಲೂ ಕೂಡ ಜೀವನದಲ್ಲಿ ಹಾಗೆ ಆಗುತ್ತೆ, ಹೌದಲ್ವಾ? ಹಾಗಾಗಿ ವಾಹನ ಅಪಘಾತಗಳು ಎಲ್ಲ ಆಗೋದೆ. ಹಾಗಾಗಿ ಅದರಿಂದ ಎಚ್ಚರ ವಹಿಸ್ತಕ್ಕಂಥದ್ದು, ತಮಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಕ್ಕಂಥ ವಿಧಿವಿಧಾನ ತಾವು ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಮತ್ತು ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಒಂದೇ ಸನಾತನ ಧರ್ಮ ಪರಂಪರೆ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.